ಯಾಕಂದ್ರೆ ಅಸಮ್ಮತಿಗೆ ನೀಡಲಿಕ್ಕೋಸ್ಕರ ನಾವು ನಮ್ಮ ಎಲ್ಲರೂ ಎಲ್ಲ ಒಂದು ನಮ್ಮ ಸದಸ್ಯರುಗಳು ಪದವೀಧರರು ಸೇರ್ಕೊಂಡು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಇನ್ನೂರು ಹಣವನ್ನು ಕಟಾವಣೆ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ಅರ್ಜಿಯನ್ನ ಕೊಡ್ ಮನವಿಯನ್ನ ಕೊಡ್ತಾ ಇದೀವಿ. ಈ ಒಂದು ಮನವಿಗೆ ನಮ್ಮ ಆ, ನಮ್ಮ ಬಿ ಒ ಕಚೇರಿಯ ಮ್ಯಾನೇಜರ್ ಸರ್ ಅವರು ಇಲ್ಲಿದ್ದಾರೆ. ಅವ್ರಿಗೆ ಈ ಮನವಿ ಪತ್ರವನ್ನು ನಾವು ಸಲ್ಲಿಸ್ತಾ ಇದೀವಿ. ಎಲ್ಲರ ಸಮ್ಮುಖದಲ್ಲಿ ನಾವು ಸಲ್- ಸಲ್- ಸಲ್ಲಿಸ್ತಾ ಇದೀವಿ. ಕಾರಣ ಏನು ಅಂದ್ರೆ ಈಗಾಗಲೇ ಗೊತ್ತಿದೆ. ಏನು ಕಾರಣ ಅಂದ್ರೆ ನಾವು ಹದಿನೇಳು ವರ್ಷಗಳ ಕಾಲ, ನಾನು ನಾನು ಕೂಡ ಹದಿನೇಳು ಇಪ್ಪತ್ತು ವರ್ಷಗಳ ಕಾಲ ಸರ್ವಿಸ್ ಆದ್ರೂ ಕೂಡ ನಮಗೆ ಯಾವುದೇ ರೀತಿಯಾದ ಒಂದು ಪ್ರಮೋಷನ್ ಅನ್ನ ಮತ್ತೆ ಈ ಒಂದು ನಮ್ಮ ಆ, ವರ್ಗಾವಣೆಯಲ್ಲಿ ವರ್ಗಾವಣೆಯಲ್ಲೂ ಕೂಡ ನಮಗೆ ಯಾವುದೇ ರೀತಿಯ ಎಲ್ಲಾ G P T G P ಟಿಯ ಹುದ್ದೆಗಳನ್ನ ಸೃಷ್ಟಿ ಮಾಡಿದ್ದಾರೆ. ಮತ್ತೆ ಜೊತೆಗೆ ಏನಂತಂದ್ರೆ ಈಗ ನಮ್ಮ ಆ, ಮುಖ್ಯ ಮುಖ್ಯ ಶಿಕ್ಷಕರ ಹುದ್ದೆಯಲ್ಲೂ ಕೂಡ ಜಿ ಪಿ ಟಿ ಅವರಿಗೆ ಪ್ರಾಶಸ್ತ್ಯನ ಕೊಡಬೇಕು, ಅವರಿಗೂ ಹುದ್ದೆಯನ್ನ ಸೃಷ್ಟಿ ಸೃಷ್ಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಪ್ರಮೋಷನ್ಗೂ ನಮ್ಮ ತಡೆಯನ್ನ ಹಿಡಿದಿದ್ದಾರೆ ಈಗ. ಪ್ರೌ- ಆ, ಮತ್ತೆ ಪ್ರ- ಪ್ರೌಢಶಾಲೆಗೂ ಕೂಡ ಅದೇ ರೀತಿಯಾಗಿ ಪ್ರೌಢಶಾಲೆಗೂ ಕೂಡ ನಮಗೆ ಆ, ಯಾವುದೇ ಹುದ್ದೆಗೆ ಪ್ರಮೋಷನ್ ಅನ್ನು ನೀಡ್ತಾ ಇಲ್ಲ. ಈ ಒಂದು ಕಾರಣದಿಂದ ನಮ್ಮ ಸಂಘ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ನೀಡ್ತಿರುವಂತಹ ಒಂದು ವಂತಿಕೆಯನ್ನ ನಾವು ಇಡೀ ಸಕಲೇಶ್ಪುರ ತಂಡ ನ್ಯಾಯ ಸಿಗುವವರೆಗೆ ಪದವೀಧರರು ನಾವು ಹೋರಾಟವನ್ನ ಮಾಡ್ತಿದೀವಿ. ಅದಕ್ಕೋಸ್ಕರ ಆ ವಂತಿಕೆ ಹಣವನ್ನ ನಾವು ಕಟಾವಣೆ ಮಾಡಬಾರ್ದು ಅಂತ ಈ ಒಂದು ನಮ್ಮ ಮನವಿಯನ್ನ ಸಾಮೂಹಿಕವಾಗಿ ಎಲ್ಲರೂ ಸೇರ್ ಎಲ್ಲರೂ ಸೇರ್ಕೊಂಡು ಮನವಿಯನ್ನ ನಾವು ನಮ್ಮ ಮ್ಯಾನೇಜರ್ ಅವರಿಗೆ ಸಲ್ಲಿಸ್ತಾ ಇದೀವಿ. ಧನ್ಯವಾದಗಳು. ಸರಿ ಸರ್, ಮಾತಾಡಿ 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 ಮಾತಾಡಿ. ತೇಜಸ್ ಬನ್ನಿ, ತೇಜಸ್ ಬನ್ನಿ. ಮಂಜು
ವಾಯ್ಸ್ ಕೇಳ್ಸಂಗೆ ಯಾರು ಮಾತಾಡ್ತಾರೆ?
ಮಂಜು ಬನ್ನಿ, ಮಂಜು, ತೇಜು ತೇಜು ಬನ್ನಿ, ಮಂಜು.
ಇರ್ಲಿ ಇರ್ಲಿ. ಮಾಡಿ. ಹಾ, ಹರೀಶ್ ಸರ್ ಮಾತಾಡಿ ಮಾತಾಡಿ ಸರ್.
ಯಾರಿಲ್ಲ, ಒಬ್ರು ಮಾತಾಡ. ಆತ್ಮೀಯರೇ, ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಎಲ್ಲ ಪದವೀಧರ ಶಿಕ್ಷಕರು ಸೇರಿ ನಾವು ಈ ದಿನ ಒಕ್ಕೊರಲಿನಿಂದ ಒಂದೇ ದನಿಯಾಗಿ ಆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ನೀಡ್ತಾ ಇರತಕ್ಕಂಥ ಇನ್ನೂರು ರೂಪಾಯಿ ಕಟಾವಣೆಗೆ ನಾವೆಲ್ಲರೂ ಅಸಮ್ಮತಿ ಪತ್ರವನ್ನು ಈ ದಿನ ಕೊಡ್ತಾ ಇದ್ದೇವೆ. ಕಾರಣ ಏನಪ್ಪ ಅಂದರೆ, ಪಿ ಎಸ್ ಟಿ ಶಿಕ್ಷಕರು ಪಿ ಎಸ್ ಟಿ ಶಿಕ್ಷಕರಾಗೇ ಉಳಿದಿದ್ದೀವಿ. ನಾವು ಸಾಕಷ್ಟು ವರ್ಷಗಳ ಹಿಂದೆಯೇ ಬಿ ಎ, ಬಿ ಎಡ್ ಎಲ್ಲ ಪದವಿಗಳನ್ನು ಪಡೆದರೂ ಸಹ ನಮ್ಮ ಜೊತೆಲಿದ್ದವರು ಅವತ್ತು ತುಂಬ ಜನ ಹೊರಟು ಪ್ರೌಢಶಾಲೆಗೆ ಹೋದರು.
ಸೌಂಡ್ ಕೇಳಿಸಲ್ಲ ದೂರ ಆದ್ರೆ.
ಆದರೆ ನಾವು ಇವತ್ತು ಈ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಇಲ್ಲಿಯೇ ಉಳಿದು ಇಲ್ಲಿಯೇ ನಾವು ರಿಟೈರ್ಡ್ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಕಾರಣ ಏನಂದರೆ, ಬೇರೆ ಎಲ್ಲ ಇಲಾಖೆಗಳಲ್ಲೂ ಸಹ ಒಂದು ಐದತ್ತು ವರ್ಷ ಸರ್ವಿಸ್ ಮಾಡಿದರೆ ಯಾವ್ಯಾವುದೋ ಹುದ್ದೆಗೆ ಹೋಗ್ತಾರೆ. ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರು ಪಿ ಎಸ್ ಟಿ ವರ್ಗದವರು ಪಿ ಎಸ್ ಟಿ ವರ್ಗದವರಾಗೇ ಉಳಿತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣ ನಮ್ಮ ಮಾತೃ ಸಂಘದವರು ಎಲ್ಲೋ ಒಂದು ಕಡೆ ನಮ್ಮನ್ನು, ನಮ್ಮ ದನಿಯನ್ನು ಕೇಳದೇ ಇರತಕ್ಕಂಥದ್ದು ತುಂಬ ನೋವನ್ನು ತರಿಸ್ತಾ ಇದೆ. ಈ ನಿಟ್ಟಿನಲ್ಲಿ ರಾಜ್ಯದಾದ್ಯಂತ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಎಲ್ಲ ಸದಸ್ಯರು ಸೇರಿ ಒಕ್ಕೊರಲಿನಿಂದ ಸಾಮೂಹಿಕವಾಗಿ ಈ ವಂತಿಗೆ ಕಟಾವಣೆಯನ್ನು ನಿಲ್ಲಿಸ್ತಕ್ಕಂಥ ಪ್ರಕ್ರಿಯೆಗೆ ಮೊದಲನೇದಾಗಿ ಹಾಸನ ಜಿಲ್ಲೆಯಲ್ಲಿ ನಾವು ಚಾಲನೆ ಕೊಡ್ತಿದ್ದೀವಿ. ಈ ನಿಟ್ಟಿನಲ್ಲಿ ರಾಜ್ಯದಾದ್ಯಂತ ಇರ್ತಕ್ಕಂಥ ಎಲ್ಲ ಪದವೀಧರ ಶಿಕ್ಷಕರು ಒಂದು ಸಣ್ಣದಾಗಿ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿ ಎಲ್ಲರೂ ಸಹ ಅಸಮ್ಮತಿ ಪತ್ರವನ್ನು ಕೊಡೋದ್ರ ಮೂಲಕ ಮುಂದೆ ನಮ್ಮ ಈ ಹೋರಾಟಕ್ಕೆ ಎಲ್ಲರೂ ಸಹ ಬೆಂಬಲವನ್ನು ಕೊಡಬೇಕು. ಬಹುಮುಖ್ಯವಾಗಿ ನಮ್ಮ ಸಕಲೇಶಪುರ ತಾಲೂಕಿನಿಂದ ಮಳೆ ಇರೋ ಕಾರಣ ಹೆಚ್ಚಿನ ಶಿಕ್ಷಕರು ಬರದೆ ಅವರು ಅಸಮ್ಮತಿ ಪತ್ರವನ್ನು ಕಳಿಸ್ಕೊಟ್ಟಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಎಲ್ಲರೂ ಸಹ ಈ ದಿನ ಪತ್ರವನ್ನು ಕೊಟ್ಟಿದ್ದೇವೆ. ಇದಕ್ಕೆ ದನಿಯಾಗಿ ಸೇರಿದಂಥ ಇಲ್ಲಿ ಎಲ್ಲ ಶಿಕ್ಷಕ ವೃಂದದವರಿಗೂ ಸಹ ಪದವೀಧರ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಹೃದಯಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ.